ಸದಲಗಾ ಅಣ್ಣಾ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಸದಲಗಾದ ಮೊದಲ ಶಾಖೆಯನ್ನು ಬಹಳ ವೈಭವದಿಂದ ಉದ್ಘಾಟಿಸಲಾಯಿತು. ಸದಲಗಾ ನಗರದ ಮಾಜಿ ಮೇಯರ್ ಮತ್ತು ಸದಲಗಾ ನಗರದ ಶಿಲ್ಪಿ ಕೈಲಾಸವಾಸಿ ಅಣ್ಣಾಸಾಹೇಬ್ ಗುಂಡಕ್ಕಲ್ಲೆ ಅವರ ಹೆಸರಿನಲ್ಲಿ ಅಣ್ಣಾ ಕೋಆಪರೇಟಿವ್ ಸೊಸೈಟಿಯ ಪರಿಕಲ್ಪನೆಯನ್ನು ಸದಲಗಾ ನಗರದ ಪ್ರಸ್ತುತ ಮೇಯರ್ ಬಸವರಾಜ್ ಗುಂಡಕಲ್ಲೆ ಅವರ ಸ್ಮರಣಾರ್ಥ ಕಲ್ಪಿಸಲಾಯಿತು. ಇಂದು ವಿಜಯದಶಮಿಯ ಶುಭ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಸಂಪಾದನ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯ ಮತ್ತು ಸದಲಗಾ ನಗರದ ಗೀತಾಶ್ರಮದ ಮಠಾಧಿಪತಿ ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮೀಜಿ ಮತ್ತು ವಿಧಾನಪರಿಷತ್ ಸದಸ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ತು ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಪ್ರಸ್ತುತ ಶಾಸಕ ಶ್ರೀ ಗಣೇಶ್ ಅಣ್ಣಾ ಹುಕ್ಕೇರಿ ಅವರ ಸಮ್ಮುಖದಲ್ಲಿ ಈ ಶಾಖೆಯನ್ನು ಬಹಳ ಉತ್ಸಾಹದಿಂದ ಉದ್ಘಾಟಿಸಲಾಯಿತು. ಈ ಉದ್ಘಾಟನಾ ಕಾರ್ಯಕ್ರಮದ ಸಂದರ್ಭದಲ್ಲಿ ಹೊಸ ಸಂಸ್ಥೆಯ ಅಧ್ಯಕ್ಷ ಸದಲಗಾ ನಗರದ ಪ್ರಸ್ತುತ ಮೇಯರ್ ಬಸವರಾಜ್ ಗುಂಡಕ್ಕಲ್ಲಿ, ಉಪಾಧ್ಯಕ್ಷ ಜೈಸಿಂಗ್ ಶಿತೋಳೆ, ನಿರ್ದೇಶಕ ವಿನೋದ್ ಪಡ್ಲೆ, ಸುರೇಶ್ ಕಾಮತೆ, ಶಾಂತಿನಾಥ್ ಉದಗಾಂವೆ, ರಾಜು ವಾಲಿ, ರಾಹುಲ್ ಭಟ್ರೆ, ಅಕ್ಷಯ್ ಪಾಟೀಲ್, ಕಾಕಾಸಾಹೇಬ್ ಕೊಗಲೆ, ಅಲ್ತಮ್ ಗಜ್ಬರ್, ಶ್ರೀಮತಿ ಸುಜಾತಾ ಕುಂಭಾರ್, ಭಾಗ್ಯಶ್ರೀ ಕಾಮತೆ, ಸುನೀಲ್ ಕರಂಗಲೆ, ರವಿ ಗೋಸಾವಿ, ವಕೀಲರಾದ ರಮೇಶ್ ದೇಸಾಯಿ, ಅರುಣ್ ದೇಸಾಯಿ, ಸಂತೋಷ್ ನವಲೆ, ಮಹಾವೀರ್ ಉದಗಾಂವೆ, ಸುರೇಶ್ ಉದಗಾಂವೆ, ಅತಾವುಲ್ಲಾ ಮುಜಾವರ್, ಪ್ರಕಾಶ್ ಪಾಟೀಲ್, ಉದಯ್ ಬದನಿಕಾಯಿ, ಪ್ರಕಾಶ್ ಅನೋರೆ, ಸದಲಗಾ ನಗರ ಪುರಸಭೆಯ ಕಾರ್ಪೊರೇಟರ್ಗಳು ಮತ್ತು ವಿವಿಧ ಸೇವಾ ಸಂಸ್ಥೆಗಳ ಅನೇಕ ಪದಾಧಿಕಾರಿಗಳು ಮತ್ತು ಗಣ್ಯ ನಾಗರಿಕರು ಮತ್ತು ನೂರಾರು ಅಣ್ಣಾ ಪ್ರೇಮಿಗಳ ಕಾರ್ಯಕರ್ತರು ಮತ್ತು ವಡಗೂಲ, ಬೈನಾಕವಾಡಿ, ಶಮನೇವಾಡಿ, ಬೇಡ್ಕಿಹಾಲ, ಬೋರಗಾಂವ್, ಜನವಾಡದ ನಾಗರಿಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಈ ಪ್ರದೇಶದ ನೂರಾರು ಅಣ್ಣಾ ಪ್ರೇಮಿಗಳ ಕಾರ್ಯಕರ್ತರು ಮತ್ತು ನಾಗರಿಕರು ಹಾಜರಿದ್ದರು. ಅಣ್ಣಾಸಾಹೇಬ್ ಕದಂ, ವರದಿಗಾರರು.